Hi friends, welcome back to my YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಟೈಮ್ ಬಂದು 4:30 ಆಗಿದೆ. ಸೊ ಇವಾಗ ಸ್ವಲ್ಪ ಮಳೆನೂ ಬರೋ ಥರ ಆಗಿದೆ. ನಾವು ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಗೊತ್ತಾ? ಸೊ ಹೇಳ್ತೀನಿ. ಸಾನ್ವಿ ಬರ್ತಾ ಇಲ್ಲ, ನಾವು ನಮ್ಮ ಫ್ಯಾಮಿಲಿ ಅಷ್ಟೇ ಹೋಗ್ತಾ ಇರೋದು. ಸೊ ನಾವಿವತ್ತು ಧರ್ಮಸ್ಥಳ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಅಂದರೆ ಸಂಜೆ ಹೋಗಿ ಅಲ್ಲಿ ಹಾಲ್ಟ್ ಆಗಿ ಬೆಳಗ್ಗೆ ದರ್ಶನ ಮಾಡೋಣ ಅಂತ ಹೇಳಿ ಬಸ್ಸಲ್ಲಿ ಹೋಗ್ತಾ ಇರೋ ಕಾರಣ ಸೊ <laughs> ಬಸ್ಸಲ್ಲಿ ಹೋಗಬೇಕು. ಸೊ ನೋಡೋಣ. ಹಾಂ, ತಗೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ನಾನು ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೇಳಿ ಆಟೋಗೆ ಹೋಗ್ಬಿಟ್ಟು ಆಟೋಯಿಂದ ಬಸ್ಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಬಾಯ್.
ನಾವು ಹೊರಡೋ ಅಷ್ಟರೊಳಗಡೆ ಮಳೆ ಸ್ಟಾರ್ಟ್ ಆಗ್ತಾಯಿತ್ತು. ಒಂದೊಂದು ಹನಿನೇ ಮಳೆ ಉದುರುತ್ತಾ ಇತ್ತು. ಸೊ ಇಷ್ಟು ದಿನದಿಂದ ಮಳೆ ಇರಲಿಲ್ಲ, ಒಂದು ವಾರದಿಂದ ಮಳೆ ಇರಲಿಲ್ಲ. ಬಟ್ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಾಗ ಮಳೆ ಬಂದು ಉದುರುತ್ತಾ ಇತ್ತು ಅಷ್ಟೇ. ಸೊ ಆಮೇಲೆ ಅಲ್ಲಿ ಆಟೋಗೆ ಹೋದ್ವಿ ನಾವು. ಆಟೋಯಿಂದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಹೋಗೋಣ ಅಂತ ಹೇಳಿ ಆಟೋದಲ್ಲಿ ಇವಾಗ ಕೂತ್ಕೊಂಡಿದ್ದೀವಿ. ಸೊ ಮಳೆ ಬರ್ತಾಯಿತ್ತು. ನಾವು ಆಟೋದಲ್ಲಿ ಕೂತ್ಕೊಂಡ ತಕ್ಷಣ ಮಳೆ ಸ್ವಲ್ಪ ಜಾಸ್ತಿನೇ ಆಯಿತು. ನಾನು ಮಳೆ ಇಲ್ಲ, ಸೊ ಹೆಂಗೋ ಹೋಗ್ಬಿಡ್ಬೋದು, ಅಂದರೆ ದೇವಸ್ಥಾನದ ಹತ್ರನೂ ಮಳೆ ಆದರೆ ಹೇಗೆ ಅಲ್ಲಿ ಇದು ಮಾಡೋಕ್ಕಾಗೋದಿಲ್ಲ, ಮಳೆ ಇಲ್ವಲ್ಲ ಈಗಲೇ ಹೋಗೋಣ ಅಂತ ಹೇಳಿ ಹೊರಟ್ರೆ ಒಂದು ವಾರದಿಂದ ಮಳೆ ಇರಲಿಲ್ಲ. ನಾವು ಹೋಗೋ ಟೈಮಿಗೆ ಮಳೆ ಬರ್ತಿತ್ತು. ಅದು ಉದುರು ಉದುರುತ್ತಾ ಇತ್ತು ಅಷ್ಟೇ. ಆಟೋ ಗ್ಲಾಸ್ ಮೇಲೆ ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ ಮಳೆ ಉದುರೋ ಹನಿಗಳು. ಸೊ ಬ್ಯಾಗ್ ಮೇಲೆಲ್ಲ ಮಳೆ ಹನಿನೇ ಆಗಿತ್ತು. ಸೊ ನಾವು ಹೊಸ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ ಆಟೋದಲ್ಲಿ. ಸೊ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿ ಹಿಂಗೆ ಇಳೀತಾ ಇದ್ವಿ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ಮಳೆ ಹನಿ ಸ್ವಲ್ಪ ಜಾಸ್ತಿನೇ ಆಗೋಯಿತು. ಅಷ್ಟೊತ್ತಿಗೆ ಒಳಗಡೆ ಸ್ಟ್ಯಾಂಡ್ ಒಳಗಡೆ ಹೋಗ್ಬಿಡೋಣ ಅಂತ ಹೇಳಿ ನಾವು ಹೋದ್ವಿ. ನಾವು ಸ್ಟ್ಯಾಂಡಿಗೆ ಬಂದಾಗ 5 ಗಂಟೆ ಆಗಿತ್ತಂತ ಅನಿಸುತ್ತೆ. ಸೊ ಧರ್ಮಸ್ಥಳ ಸೈಡ್ ಹೋಗೋಕ್ಕೆ ತುಂಬ ಜನ ಕಾಯ್ತಾಯಿದ್ರು. ಆ ಟೈಮ್ಗೆ ಮಳೆನೂ ಕೂಡ ಸ್ಟಾರ್ಟ್ ಆಗೇ ಹೋಯಿತು. ಎಷ್ಟು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ಸೊ ನಾವು ಈ ಸಂಜೆ ಟೈಮಲ್ಲಿ ಒಂದು 4 ಗಂಟೆ 5 ಗಂಟೆ ಮೇಲೆ ಧರ್ಮಸ್ಥಳ ಸೈಡು ಹೋಗೋಕ್ಕೆ ಬಸ್ಸೇ ಸಿಗೋದಿಲ್ಲ. ಯಾರಾದರೂ ಹೋಗ್ಬೇಕಂದ್ರೆ, ಧರ್ಮಸ್ಥಳಕ್ಕೆ ಹೋಗಬೇಕಂತ ಅಂದ್ಕೊಂಡಿದ್ರೆ, ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ ಒಂದು 4, 5, 6 ಗಂಟೆ ಮೇಲೆ ಬಸ್ ಸಿಗೋದಿಲ್ಲ. ಮತ್ತು ಕ್ಯೂ ಕೂಡ ಆಗಿರುತ್ತೆ. ತುಂಬ ತುಂಬ ರಶ್ಶು. ಅಲ್ಲಿ ಎಷ್ಟು ಜನ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಿಂತಿದ್ದವರೆಲ್ಲ ಧರ್ಮಸ್ಥಳಕ್ಕೆ ಹೋಗೋರೇ. ಮತ್ತು ಸೀಟ್ ಸಿಗೋದು ಕಷ್ಟನೇ. ಕೆಲವರೆಲ್ಲ ಕೆಳಗಡೆ ಬಸ್ ಸೀಟ್ ಕೆಳಗಡೆನೇ ಕುತ್ಕೊಂಡ್ಬಂದ್ಬಿಟ್ರು. ಆ ಸೀಟು ಸಿಗ್ದೇನೆ ನಮಗೂ ಸ್ವಲ್ಪ ಹಿಂಸೆನೇ ಆಯಿತು. ಸೀಟು ಸಿಕ್ತು ಸೀಟು. ಸೊ ಸೀಟ್ ಸಿಗೋದು ಕಷ್ಟನೇ ಆಯಿತು. ಇವರು ಹರಿ ಇದ್ರಲ್ಲ, ಅವ್ರು ಆ ಕಡೆ ಸೈಡು ಹೋಗಿ ಮೊದಲೇ ಸೀಟ್ ಮಾಡಿಕೊಂಡು ಬಂದಿದ್ದರು. ಮಳೆ ಎಷ್ಟು ಜೋರಾಗಿ ಬರ್ತಿದೆ ನೀವೇ ನೋಡ್ತಾ ಇರ್ಬೋದು. ಸೊ ಸಿಕ್ಕಾಪಟ್ಟೆ ಜನನೂ ಇದ್ದರು. ಅವ್ರು ಮೊದಲೇ ಸೀಟ್ ಮಾಡ್ಕೊಂಡು ಬಸ್ಸಿಗೆ ಬಂದಿದ್ರು. ನಾನು ಬಸ್ಸಿಗೆ ಹತ್ತೋ ಅಷ್ಟರೊಳಗಡೆ ಫುಲ್ಲು ಎಲ್ಲ ಹತ್ತಿದ ಮೇಲೆ ನಾನು ಹತ್ತಿದ್ದೆ. ನಾನು ಆ ರಶ್ ಒಳಗಡೆ ಜನಗಳ ಮಧ್ಯೆ ನುಗ್ಗಿ ನಾನು ಹತ್ತೋದು ಇಲ್ಲ, ನನಗೆ ಹತ್ತಕ್ಕಾಗೋದಿಲ್ಲ. ಸೊ ಅವ್ರು ಮೊದಲೇ ಅಲ್ಲಿಂದನೇ ಸೀಟ್ ಮಾಡ್ಕೊಂಬಂದರು. ಸೊ ನಾನು ಆಮೇಲೆ ಹತ್ಕೊಂಡು ಕುತ್ಕೊಂಡ್ವಿ ಬಸ್ಸಿಗೆ. ಜನಗಳ ಮಧ್ಯೆ ಹತ್ತಕ್ಕೆ ಆಗೋದಿಲ್ಲ. ನಾವು 5 ಗಂಟೆಗೇನೋ ಸ್ಟ್ಯಾಂಡಿಗೆ ಬಂದಿದ್ದು. ನಾವು ಬಸ್ಸಿಗೆ ಕುತ್ಕೊಂಡಾಗ ನೀವು ನೋಡ್ಬೋದು 6 ಗಂಟೆ ಆಗಿದೆ, ವಾಚಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ಬ್ಯಾಗಿನ ಜಿಪ್ ಬೇರೆ ಕಿತ್ತೋಯ್ತು ಅದೇ ಟೈಮಲ್ಲಿ, ಕಿತ್ತು ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಸೊ ಆಲ್ಮೋಸ್ಟು ನಾವು ಸಕಲೇಶ್ಪುರ ಬಂದಿದ್ವಿ. ಆವಾಗ ಸಕಲೇಶ್ಪುರ ಬಂದಿದ್ವಿ. ಬ್ಯಾಗಲ್ಲಿ ಏನೋ ತೊಗೊಳಕ್ಕೆ ಅಂತ ನೋಡ್ತೀವಿ, ಬ್ಯಾಗಿನ ಜಿಪ್ಪೇ ಕಿತ್ತೋಗಿತ್ತು. ಏನು ಮಾಡೋದು, ಹೋಗೋ ಟೈಮಲ್ಲಿ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಇರಲಿ, ಇನ್ನೇನು ಮಾಡೋಂಗಿಲ್ಲ. ಹೋಗ್ಬೇಕಾದ್ರೆಲ್ಲ ಒಂದೊಂದು ಪ್ರಾಬ್ಲಮ್ ಆಗತ್ತೆ ಬಸ್ಸಲ್ಲಿ ಹೋಗೋಕ್ಕೆ. ಸೊ ನೆಕ್ಸ್ಟು ಇದರಲ್ಲಿ ಸಕಲೇಶ್ಪುರದಲ್ಲಿ ಕಾಫಿಗೆ ಅಂತ ನಿಲ್ಲಿಸಿದ್ರು. ಸೊ ಅಲ್ಲಿ ಕಾಫಿನ ಕುಡ್ಕೊಂಡು ಮುಂದೆ ಬಂದ್ವಿ. 8:29 ಆಗಿದೆ ಟೈಮು. ಗವಿ ಮಲ್ಕೊಂಡಿದ್ರು, ಎಲ್ಲ ಮಲಗಿದ್ರು ಆಲ್ಮೋಸ್ಟ್. ಲೈಟ್ ಆಫ್ ಮಾಡಿರ್ತಾರಲ್ಲ ಬಸ್ಸಲ್ಲಿ, ಆಲ್ಮೋಸ್ಟ್ ಎಲ್ಲ ಮಲಗಿದ್ರು. ನಾವು ಇನ್ನೂ ಧರ್ಮಸ್ಥಳ ರೀಚ್ ಆಗೇ ಇರಲಿಲ್ಲ. ನಾವು 6 ಗಂಟೇಲಿ ಕರೆಕ್ಟಾಗಿ ಬಸ್ಸಿಗೆ ಕುತ್ಕೊಂಡಿದ್ದು. 8:29 ಆದ್ರೂ ಇನ್ನೂ ಅರ್ಧ ದಾರಿಲೇ ಹೋಗ್ತಾ ಇದ್ವಿ. ಫುಲ್ಲು ಕತ್ತಲೆ ಅಂದರೆ ಕತ್ತಲೆನೇ, 8:30 ಅಂದರೆ ಕತ್ತಲೆನೇ ಆಗಿರುತ್ತಲ್ವ. ಸೊ ಕತ್ತಲೆ ಆಗಿತ್ತು. ಸೊ ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಸಕಲೇಶ್ಪುರ ಅಷ್ಟೇ. ಸೊ ಬಂದ್ವಿ ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ನಾವು ಮೇನ್ ಅಲ್ಲೇ ಧರ್ಮಸ್ಥಳ ಗೇಟ್ವೇ ಇದೆಯಲ್ಲ, ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ ಬಸ್ನ. ಸೊ ಅಲ್ಲಿಂದ ನಾವು ಬಂದ್ವಿ. ಇವಾಗ ಆ್ಯಸ್ ಯೂಶುವಲ್ ನಮಗೆ ರೂಮ್ ಬೇಕು, ನಾವು ರೂಮ್ನ ಹುಡುಕ್ಬೇಕಾಗಿತ್ತು. ನಾವು ಅಲ್ಲೇ ಹಾಲ್ಟ್ ಆಗೋದ್ರಿಂದ ಬೆಳಗ್ಗೆ ದರ್ಶನ ಮಾಡಬೇಕಿತ್ತು ನಾವು. ಸೊ ನಾವು ಎಷ್ಟು ಗಂಟೆ ಆಗಿತ್ತು ಬಂದಾಗ ಅಂತ ಅಂದರೆ 10 ಗಂಟೆನೋ ಆಗಿತ್ತು, 9:45 10 ಗಂಟೆ ಆಗಿತ್ತು ನಾವು ದೇವಸ್ಥಾನದ ಹತ್ರ ಬಂದಾಗ. ಸೊ ಇಲ್ಲಿ ಉತ್ತರ ಕರ್ನಾಟಕದವರೆಲ್ಲ ಸುಮಾರು ಜನ, ಒಂದು ಫ್ಯಾಮಿಲಿ ಒಂದು 15 15 ಜನನೇ ಗ್ರೂಪ್ ಗ್ರೂಪಲ್ಲಿ ಬಂದ್ಬಿಟ್ಟಿರ್ತಾರೆ. ಅಲ್ಲಲ್ಲೇ ಮಲಗೋದು, ಅಲ್ಲಲ್ಲೇ ಬಟ್ಟೆಗಳೆಲ್ಲ ತೊಳ್ಕೊಂಡು ಅಲ್ಲಲ್ಲೇ ಒಣಗಾಕೊಳ್ಳೋದು. ಬಸ್ಗಳು ಅದಕ್ಕೇ ಸಿಕ್ಕಾಪಟ್ಟೆ ರಶ್. ಅವರು ಏನಂದರೆ ಮನೆ ಬಿಟ್ಟೆ 15 ದಿನ ಆಗಿದೆಯಂತೆ. ಫುಲ್ಲು ಟ್ರಿಪ್ ಹೊಡಿತಾ ಇದ್ದಾರೆ ಅಲ್ಲಿಗೆ ಇಲ್ಲಿಗೆ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಆ ಥರ. ಅದಕ್ಕೆ ಈಗ ರೂಮ್ಸ್ಗಳೇ ಇಲ್ಲ, ಮತ್ತು ರೂಮ್ಸ್ಗಳು ಫುಲ್ಲು ಬುಕ್ಕಿಂಗು, ಮತ್ತು ಆನ್ಲೈನ್ ಬುಕ್ಕಿಂಗ್ ಆಗಿಬಿಟ್ಟಿದೆ ರೂಮ್ಸು. ನಾವು ಏನು ಮಾಡೋದು, ಎಲ್ಲ ಕಡೆಯೂ ರೂಮ್ಸ್ಗಳಿಗೆ ಪರದಾಟ. ನಾವು ಹೋಗಿ ಫಸ್ಟು ರೂಮೇ ಹುಡುಕ್ಬೇಕಾಗಿತ್ತು, ಯಾಕಂದರೆ ಲಗೇಜ್ ಎಲ್ಲ ಇತ್ತು, ಲಗೇಜೆಲ್ಲ ಇಡಬೇಕಾಗಿತ್ತು, ಮತ್ತು ಊಟ ಮಾಡಬೇಕಾಗಿತ್ತು. ಫಸ್ಟು ರೂಮ್ನ ಹುಡುಕ್ಬಿಟ್ಟು ಆಮೇಲೆ ಊಟ ಮಾಡೋಕ್ಕೆ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲೆಲ್ಲಿ ಸಿಗುತ್ತೆ ಇಲ್ಲಿ ರೂಮ್ಗಳಿಗೆ ನದಿಗಳ ಹೆಸರಿಟ್ಬಿಟ್ಟಿದ್ದಾರೆ. ಗಂಗಾ, ತುಂಗ, ನೇತ್ರಾವತಿ, ವೈಶಾಖ. ಸೊ ಈ ಥರ ರೂಮ್ಗಳಿಗೆಲ್ಲ ನದಿಗಳ ಹೆಸ್ರನ್ನ ಇಟ್ಟಿದ್ದಾರೆ ಇಲ್ಲಿ ಧರ್ಮಸ್ಥಳದಲ್ಲಿ. ಸೊ ನಾವು ಎಲ್ಲ ಕಡೆ ಒಂದು 3-4 ಹೋಟೆಲ್, ಅಂದರೆ ಹೋಟೆಲಲ್ಲ ಅದು ವಸತಿ ಗೃಹ ಏನಂತಾರೆ, ಗೆಸ್ಟ್ ಹೌಸ್ ಅಂತಾರೋ ಏನೋ ಗೊತ್ತಿಲ್ಲ ನನಗೆ. ಸೊ ಅದಕ್ಕೆ ಅಂದರೆ ಅದು ಧರ್ಮಸ್ಥಳದ ಕಡೆಯಿಂದನೇ ಅದು ಇರೋವಂಥದ್ದು. ಅದು ನಮಗೆ ಸಪ್ರೇಟಾಗಿ ಬೇಕು ನಮಗೆ ಅಂತ ಅಂದರೆ ಧರ್ಮಸ್ಥಳದ ಕಡೆಯಿಂದ, ಹೆಗ್ಡೆಯವ್ರ ಕಡೆಯಿಂದನೇ ಅದು ಆಗಿರೋ ಅಂಥ ರೂಮ್ಸ್ಗಳದು. ಇಲ್ಲ ನಮಗೆ ಅದು ಬೇಡ, ನಮಗೆ ಸೆಪ್ರೇಟಾಗಿ ಬೇಕು ಅಂದರೆ ಅದು ತುಂಬ ದೂರ ಹೋಗ್ಬೇಕು, ಕೆಳಗಡೆ ಹೋಗಬೇಕು ಆ ರೂಮ್ಗಳಿಗೆ. ಅಲ್ಲಿ ಅಂದರೆ ಏನಂದರೆ ಮೊದಲೇ ಆನ್ಲೈನ್ ಬುಕ್ಕಿಂಗ್ ಆ ರೂಮ್ಗಳಿಗೆಲ್ಲ. ಸೊ ನಾವು ಅಲ್ಲಿ ತುಂಬ ದೂರ, ಅದು ಅಲ್ಲಿಗೆಲ್ಲ ಹುಡ್ಕೊಂಡು ಹೋಗಿ ಸಿಗಲಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಫೈನಲಿ ನಾವೊಂದು ರೂಮು ವೈಶಾಖ ಅನ್ನೋದೊಂದು ರೂಮಲ್ಲಿ ಬಂದ್ವಿ. ಅವರು ಎಲ್ಲರನ್ನೂ ಮುಂದೆ ಬಂದಿದ್ದ ಜನಗಳನ್ನೆಲ್ಲ ಇಲ್ಲ ಖಾಲಿಯಾಗಿದೆ ಖಾಲಿಯಾಗಿದೆ ಅಂತ ಹೇಳಿ ಕಳಿಸ್ತಾಯಿದ್ರು. ಬಟ್ ನಾವು ಹೋದ ತಕ್ಷಣ ಇಲ್ಲ ಇದೆ ಅಂತ ಹೇಳಿಬಿಟ್ಟು ಎಷ್ಟು ಜನ ಇದ್ದೀರಾ ಅಂತ ಕೇಳಿದ್ರು. 4 ಜನ ಅಂತ ಹೇಳಿದ್ಕೆ ಸರಿ ಇದೆ ನಿಮಗೆ ಅಂತ ಹೇಳಿಬಿಟ್ಟು ಕೊಟ್ಟರು. ಅಂದರೆ ಈಗ ಉತ್ತರ ಕರ್ನಾಟಕದವರು ಒಬ್ಬೊಬ್ಬರು ಒಂದೊಂದು ರೂಮಲ್ಲಿ 15 15 ಜನ ಉಳ್ಕೊತಾರೆ, 10-10 ಜನ. ಹಾಗಾಗಿ ಅವರಿಗೆ ಅಂದರೆ ತುಂಬ ಜನ ರೂಮೇ ಫುಲ್ಲು ಇದು ತುಂಬಿರೋದ್ರಿಂದ ಅವರು ಕೊಡಲಿಲ್ಲವೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಮತ್ತು ನಾವೊಂದು 4 ಜನ ಇದ್ದೀವಿ ಅಂತ ಹೇಳಿದ್ಕೆ ಅವರು ಆ ರೂಮ್ ಕೊಟ್ಟರು. ಅಂದರೆ ನಾವು ಹೋಗಿದ್ದು ಶುಕ್ರವಾರ. ವೀಕೆಂಡಲ್ಲಿ ಹೋದರೆ ಇದೇ ಪ್ರಾಬ್ಲಮ್, ವೀಕೆಂಡಲ್ಲಿ ಹೋಗಲೇಬಾರ್ದು. ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಈ 4 ದಿನ ಹೋಗಬಾರ್ದು. ಸೋಮವಾರ ಅಂತೂ ಮೇನ್ ಪೂಜೆ ಇರುತ್ತೆ ಧರ್ಮಸ್ಥಳದಲ್ಲಿ. ಹಾಗಾಗಿ ನಾವು ಹೋಗಿದ್ವಲ್ಲ ವೀಕೆಂಡಲ್ಲಿ, ಹಾಗಾಗಿ ಸ್ವಲ್ಪ ರೂಮ್ಗಳಿಗೆ ಕಷ್ಟ ಆಯಿತು. ನೀವು ಯಾರಾದರೂ ಹೋಗ್ಬೇಕಂತ ಅಂದರೆ ಬಸ್ಸಲ್ಲಿ ಹೋಗ್ಬೇಕನ್ನೋರು ಫಸ್ಟೇ ಬಸ್ಸು KSRTC ಬಸ್ಸಲ್ಲಿ ಹೋಗಬೇಕು ಅಂದರೆ ಫಸ್ಟೇ ಐರಾವತ ಆಗಲಿ ಯಾವುದಾದ್ರೂ ಹೋಗಲಿ ಫಸ್ಟ್ ಬುಕ್ಕಿಂಗ್ ಮಾಡಿಬಿಡಿ. ರೂಮ್ನು ಬುಕ್ಕಿಂಗ್ ಮಾಡಿ ಮತ್ತು ಬಸ್ ಸೀಟ್ನು ಕೂಡ ಬುಕ್ಕಿಂಗ್ ಮಾಡ್ಕೊಂಡು ಹೋದರೆ ಬೆಸ್ಟ್ ಅಂದ್ಕೊತೀನಿ. ರಶ್ ಇರುತ್ತೆ ಈಗಂತೂ, ಬಸ್ಸು ಫ್ರೀಯಾಗಿ ಬಿಟ್ಟಿರೋ ಕಾರಣ ಸಿಕ್ಕಾಪಟ್ಟೆ ರಶ್ಶು, ಮತ್ತು ರೂಮ್ಗಳು ಕೂಡ ಸಿಗೋದೇ ಇಲ್ಲ. ಆ ರೂಮ್ ಸಿಗೋದೇ ಪುಣ್ಯ. ಕೆಲವರೆಲ್ಲ ಆ ರೂಮ್ ಸಿಗದೇ ಹೊರ್ಗಡೆನೇ ಇದ್ದರು. ಹೊರ್ಗಡೆನೇ ಚಾಪೆ ಎಲ್ಲ ಕೊಡ್ತಾರಲ್ಲ ಆ ಧರ್ಮಸ್ಥಳದಲ್ಲಿ, ಹೊರ್ಗಡೆನೇ ಮಲ್ಕೊಂಡ್ಬಿಟ್ಟಿದ್ರು. ಮತ್ತು ಸೆಕೆ ಅಲ್ಲಿ ಸಿಕ್ಕಾಪಟ್ಟೆ ಸೆಕೆ. ಎಷ್ಟು ಸೆಕೆ ಅಂತ ಅಂದರೆ ನಮ್ಮ ಗವಿನ ನಾವು ಜಸ್ಟ್ ಪ್ಯಾಂಪರ್ಸ್ ಹಾಕ್ಕೊಂಡು ಅಷ್ಟೇ, ಚಡ್ಡಿ ಗಿಡ್ಡಿ ಏನೂ ಹಾಕಿರಲಿಲ್ಲ ಅವನು. ಮೊದಲೇ ಅವನಿಗೆ ಆ ಥರ ಸ್ವಲ್ಪ ಇರಿಟೇಷನ್ ಆಗೋ ಥರ ಡ್ರೆಸ್ಗಳು ಹಾಕೋದಿಲ್ಲ ಅವನು. ಹಾಗಾಗಿ ಸಿಕ್ಕಾಪಟ್ಟೆ ಸೆಕೆ. ನಾನು ಇಲ್ಲಿ ಮಳೆ ಬರ್ತಿತ್ತಲ್ಲ, ಅಲ್ಲೂ ಮಳೆ ಇದೆ, ಅಲ್ಲೇನು ಸೆಕೆ ಇರಲ್ಲ ಅಂತ ಅಂದ್ಕೊಂಡೆ ಹೋದೆ, ಬಟ್ ಅದು ಸಿಕ್ಕಾಪಟ್ಟೆ ಸೆಕೆ. ಸೊ ಫೈನಲಿ ನಮ್ಮದು 251 ರೂಮ್ ನಂಬರ್ ಅಂತ ಹೇಳಿ ಕೀ ಕೊಟ್ಟು ಕಳಿಸಿದ್ರು. ಸೊ ರೂಮ್ ಡೋರ್ ಓಪನ್ ಮಾಡಿದ ತಕ್ಷಣ ಏನೂ ಮಾಡೋಂಗಿಲ್ಲ, ನಮ್ಗೆ ಆ ಟೈಮಲ್ಲಿ ಸಿಕ್ಕಿದ್ದೆ ಆ ರೂಮ್ ಅಲ್ವಾ. ಸೊ ಪರವಾಗಿಲ್ಲ ಸಿಕ್ಕಿತ್ತಲ್ಲ ಅಂತ ಹೇಳಿಬಿಟ್ಟು ಹೋದ್ವಿ. ಚೆನ್ನಾಗಿತ್ತು, ಕ್ಲೀನಾಗಿತ್ತು ರೂಮೆಲ್ಲ ಚೆನ್ನಾಗಿ ಕ್ಲೀನಾಗಿತ್ತು. ಬಟ್ ವಾಶ್ರೂಮ್ ಸಪ್ರೇಟಾಗಿತ್ತು ಅಷ್ಟೇ. ಸೊ ಏನು ಮಾಡೋಗಿಲ್ಲ. ಹೋಗಿದ್ದೆ ಲೇಟ್ ನೈಟು, 10 ಗಂಟೆ ಆಗಿತ್ತು. ಮತ್ತು ಕೆಳಗಡೆ ಎಲ್ಲ ಪ್ರೈವೇಟ್, ಇದು ಗೌರ್ಮೆಂಟ್ ಅಂದರೆ ಧರ್ಮಸ್ಥಳದ ವತಿಯಿಂದ ಇರುವಂಥ ರೂಮ್ಗಳು. ನಮಗೆ ಬೇಡ ಅಂದರೆ ಪ್ರೈವೇಟ್ ರೂಮ್ಸ್ಗಳು ಅಂದರೆ ಪ್ರೈವೇಟ್ ಹೋಟೆಲ್ಸ್ಗಳು ಇದ್ದಾವೆ, ಅಲ್ಲೂ ನಾವು ತೊಗೊಬೋದಿತ್ತು. ಬಟ್ ಅಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಆನ್ಲೈನ್ ಬುಕ್ಕಿಂಗೇ ಮಾಡಿರ್ತಾರೆ. ಅದೇ ವೀಕೆಂಡ್ಗಳಲ್ಲೆಲ್ಲ ಆನ್ಲೈನ್ ಬುಕ್ಕಿಂಗ್ ಆಗಿರ್ತವೆ. ನಾವು ಸುಮ್ಮನೆ ಸಿಕ್ತಲ್ಲ ಅದೇ ಪುಣ್ಯ ಅಂತ ಹೇಳಿ ಇದೇ ರೂಮಲ್ಲಿ ಇದ್ಬಿಡೋಣ, ಏನೋ ಒಂದು ನೈಟ್ ಅಷ್ಟೇ ಅಲ್ವಾ, ಈಗ ಒಂದು ನೈಟ್ ಅಷ್ಟೇ, ಆಮೇಲೆ ಬೆಳಗ್ಗೆಗೆ ನಾವು ಚೆಕ್ಔಟ್ ಆಗಿಬಿಡ್ತೀವಿ ಅಂತ ಹೇಳಿ ಮಕ್ಕಳು ಎಲ್ಲ ಇದ್ದರು. ಇನ್ನೊಂದು ಟೈಮು ಬಂದಾಗ ನಾವು ಹೊರ್ಗಡೆನೇ ಮಲಗಿದ್ದೀವಿ ಧರ್ಮಸ್ಥಳದಲ್ಲಿ. ಚಾಪೆ ತೊಗೊಂಡು ನಾವು ಹೊರ್ಗಡೆನೇ ಮಲ್ಕೊಂಡ್ವಿ. ರೂಮ್ ಸಿಗದೆ ಇರೋ ಕಾರಣ ಎಲ್ಲ ಫುಲ್ಲು ಬುಕ್ಕಿಂಗ್ ಆಗಿರುತ್ತೆ. ಈ ನವೆಂಬರ್ ಟೈಮಲ್ಲಂತೂ ಬಂದುಬಿಟ್ರೆ, ಲಕ್ಷ ದೀಪೋತ್ಸವ ಟೈಮ್ ಅವಾಗಂತೂ ಬಂದುಬಿಟ್ರಂತೂ ರೂಮ್ಸೇ ಇರೋದಿಲ್ಲ, ಫುಲ್ ಆನ್ಲೈನ್ ಬುಕ್ಕಿಂಗೇ ಕ್ಲೋಸ್ ಆಗಿರುತ್ತೆ. ಸೊ ಬಂದ್ವಿ. ನೆಕ್ಸ್ಟು ಊಟ ಮಾಡೋಕೆ ಹೋಗ್ಬಿಡೋಣ, ಫಸ್ಟು ಹೊಟ್ಟೆ ಹಸಿತಾ ಇತ್ತು. ಸೊ ಊಟ ಮಾಡೋಕೆ ಹೋಗೋಣ ಅಂತ ಹೇಳಿ ಎಲ್ಲ ಹೋದ್ವಿ. 10:30 ಏನೋ ಆಗಿತ್ತು ಅನಿಸುತ್ತೆ. ಇಷ್ಟೊತ್ತಿನಲ್ಲಿ ಹೋಟೆಲ್ಗಳು ಓಪನ್ ಇರುತ್ತೆ, ಒಂದು 11 ಗಂಟೆ ಗಂಟನೂ ಹೋಟೆಲ್ಗಳು ಓಪನ್ ಇರುತ್ತೆ. ಸೊ ಊಟಕ್ಕೆ ಅಂತ ಹೇಳಿಬಿಟ್ಟು ನಾವು ಕೆಳಗಡೆ ಬಂದ್ವಿ. ಸೊ ಯಾವುದಾದ್ರೂ ಹೋಟೆಲ್ ಇದೆಯಾ ಅಂತ ನೋಡಿ ಹೋಗ್ತಾಯಿದ್ವಿ. ಅಲ್ಲೊಂದು ಹೋಟೆಲ್ ಇತ್ತು, ಅಲ್ಲಿ ಯಾರೂ ಜನ ಕಾಣಿಸ್ಲಿಲ್ಲ ಅಂದ್ಕೊಂಡೆ. ಆಮೇಲೆ ಇದ್ದರು ಒಳಗಡೆ, ಮತ್ತು ಊಟನೂ ಇತ್ತು. ಹೋಟೆಲ್ ನೇಮೇ ಸರಿಯಾಗಿ ಕಾಣಿಸ್ತಾ ಇಲ್ಲ. ಮತ್ತು ಒಳಗಡೆ ಹೋದ್ವಿ, ಅಲ್ಲಿ ಅವರು ಬೋರ್ಡ್ ಹಾಕಿದರು, ಇಷ್ಟಿಷ್ಟಿದೆ, ಈ ಅಂದರೆ ಊಟ ಇಷ್ಟು ಯಾವ್ದ್ಯಾವ್ದಿದೆ ಅಂತ ಹೇಳಿ ಅವರು ಬೋರ್ಡ್ ಹಾಕಿದರು. ಸೊ ಫೈನ್ ಅಂತ ಹೇಳಿ ಸದ್ಯಕ್ಕೆ ಅನ್ನ ಸಾಂಬಾರು ತಿನ್ನೋಣ ಅಂತ ಹೇಳಿ, ವಿಸ್ಮಯ ಅನ್ನ ಸಾಂಬಾರು ಬೇಡ ನನಗೆ ಪರೋಟ ಬೇಕಂತ ಹೇಳಿದ್ಲು. ಅವಳು ಪರೋಟ ತಗೊಂಡು, ನಾವೆಲ್ಲ ಅನ್ನ ಸಾಂಬಾರನ್ನೇ ತೊಗೊಂಡ್ವಿ. ಮೀಲ್ ಖಾಲಿಯಾಗಿತ್ತು ಅಂತ ಹೇಳಿ ಮೀಲ್ ಅವರು ಇದು ಮಾಡಿದ್ರು. ಸೊ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಕೆಲವರು ಏನಂದರೆ ಧರ್ಮಸ್ಥಳದಲ್ಲಿ ನನಗೆ ಏನು ಇಷ್ಟ ಆಗಲ್ಲ ಅಂದರೆ, ಕೆಲವರೆಲ್ಲ ತುಂಬ ಕೊಬ್ಬಾಡ್ತಾರೆ. ಹೋಟೆಲ್ ಅವರಾದರೂ ಅಷ್ಟೇ, ಈ ಹೊರಗಡೆ ವ್ಯಾಪಾರಿಗಳಾದ್ರೂ ಅಷ್ಟೇ, ಏನೋ ಒಂಥರ ಮಾತಾಡೋ ರೀತಿಯೇ ಬೇರೆ, ತೊಗೊಂಡ್ರೆ ತೊಗೊಳ್ಳಿ ಬಿಟ್ಟರೆ ಬಿಡಿ ಅನ್ನೋ ಥರ ಮಾತಾಡ್ತಾರೆ, ಕೊಬ್ಬಾಡ್ತಾರೆ. ಆ ಕಡೆನೇ ಹಂಗೇನೆ, ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಒಂದು ಸಲನಾದರೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಈ ಥರ. ಸೊ ಏನೋ ಒಂಥರ ಬೇಕಾಬಿಟ್ಟಿಯಲ್ಲಿ ಜನಗಳು. ಬಟ್ ನಾನು ಈ ಹೋಟೆಲಲ್ಲಿ ನನಗೆ ಖುಷಿ ಅನ್ನಿಸ್ತು ಈ ಹೋಟೆಲ್ಗೆ ಹೋಗಿ. ಫಸ್ಟೇ ನಾವು ಅಂದರೆ ಸೆಲ್ಫ್ ಸರ್ವೀಸ್ ಆಗಿರೋದ್ರಿಂದ ನಾವು ಫಸ್ಟೇ ಟಿಕೆಟ್ ತೊಗೊಂಡು ಅಲ್ಲಿ ಹೋಗಿ ಕೊಟ್ಬಿಟ್ಟು ನಮ್ಗೆ ಏನು ಬೇಕು ಅಂತ ಹೇಳಿ ಕೊಟ್ಟರೆ ಅವ್ರು ನಮಗೆ ಕೊಡ್ತಾರೆ. ನಾವು ಅದನ್ನ ತೊಗೊಂಬಂದು ಇಟ್ಕೊಂಡು ನಮ್ಮ ಟೇಬಲ್ ಮೇಲೆ ತಿನ್ನೋ ಅಂಥದ್ದು. ಸೊ ಚೆನ್ನಾಗಿ ಅವರು ರೆಸ್ಪಾನ್ಸ್ ಮಾಡಿದ್ರು. ಮತ್ತು ಊಟ ಕೊಡೋರು ಅಷ್ಟೇ. ನನಗೆ ನಾನು ಇನ್ನೊಂದು ಕಪ್ ಸಾಂಬಾರು ಕೊಡಿ ಅಂತ ಕೇಳಿದಾಗ ಅವರು ಕೊಡ್ತೀರಾ ಅಂತ ಕೇಳಿದೆ ಫಸ್ಟು ನಾನು ಅವ್ರಿಗೆ. ಯಾರು ಕೊಡಲ್ಲ ಅಂತ ಹೇಳಿದ್ದು, ನಿಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಕೊಡ್ತೀವಿ ಅಂದರು. ಇಲ್ಲ ಕೊಡಲ್ಲ ಅಂತ ಅಲ್ಲ, ನಾನು ಕೊಡ್ತೀರೋ ಏನು ಕೇಳಿದೆ ಅಂದೆ. ಅವರು ಚೆನ್ನಾಗಿ ಮಾತಾಡಿಸಿದ್ರು. ಸೊ ಕೆಲವರು ಹಂಗೆ ಆಡ್ತಾರೆ ಅಲ್ಲಿ, ಏನೋ ಒಂಥರ ಕೊಬ್ಬಾಡೋದು, ತೊಗೊಂಡ್ರೆ ತೊಗೊಳ್ಳಿ ಬಿಟ್ಟರೆ ಬಿಡಲಿ ಅನ್ನೋ ಥರ ಆಡ್ತಾರೆ. ಸೊ ಇಲ್ಲಿ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಹೋಟೆಲಲ್ಲಿ. ಸೊ ಅನ್ನ ಸಾಂಬಾರು ತೊಗೊಂಡೆ. ಒಂದು ಸಾಂಬಾರು ಹೇಗಿತ್ತಂದರೆ, ನಾವು ಪಾನಿಪುರಿ ತಿನ್ನಬೇಕಾದ್ರೆ ಸಾಂಬಾರು ಕೊಡ್ತಾರಲ್ಲ ಆ ಥರ ಇತ್ತು. ಬೇರೆ ಸಾಂಬಾರೆಲ್ಲ ಓಕೆ ಓಕೆ. ಮತ್ತು ಪರೋಟಾಗೆ ಒಂದು ಪಲ್ಯ ಕೊಟ್ಟಿದ್ರು, ಅದೇನು ಅಷ್ಟು ಚೆನ್ನಾಗಿಲ್ಲ. ಬಟ್ ಕಾಯಿ ಚಟ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಫ್ರೈಡ್ ರೈಸ್ ತೊಗೊಂಡ್ರು ಇವರು. ಅಂದರೆ ಫ್ರೈಡ್ ರೈಸು ಚೆನ್ನಾಗಿತ್ತಂತೆ, ನಾನು ತಿಂದು ನೋಡಲಿಲ್ಲ. ವಿಸ್ಮಯ ಮತ್ತು ಹರಿ ಇಬ್ಬರು ತಿಂದರು. ಅವ್ರು ಹಂಗಂದ್ರು, ಇಲ್ಲ ಚೆನ್ನಾಗಿದೆ ಫ್ರೈಡ್ ರೈಸ್ ಅಂತ ಹೇಳಿ. ಸೊ ನಾವು ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ.
ಊಟ ಮಾಡ್ಕೊಂಬಂದು ಮಲ್ಕೊಂಬಿಡ್ಬೇಕು ಅನಿಸ್ತಿದೆ. ಅಯ್ಯೋ ಅಷ್ಟು ಸೆಕೆ ಸೆಕೆ ಸೆಕೆ. ಆಮೇಲೆ ಇನ್ನೊಂದೇನು ಅಂದರೆ, ಎಷ್ಟಪ್ಪ ಟೈಮ್ ಆಗಿದೆ, 11 ಗಂಟೆ. ಅಂಗಡಿ ಎಲ್ಲ ಕ್ಲೋಸ್ ಮಾಡ್ತಾರೆ. ನಮ್ಮ ಗಬಿಗೊಂದು ಒಂದು 4 ಚಡ್ಡಿ ತೊಗೊಳ್ಳೋಣ ಅಂದರೆ ಸೆಕೆ ಸಿಕ್ಕಾಪಟ್ಟೆ. ಅವನು ಚಡ್ಡಿನೇ ಹಾಕಿಲ್ಲ, ಪ್ಯಾಂಪರ್ಸ್ ಎಲ್ಲ ಇದೆ.
ಊಟನೇ ಮಾಡಿಲ್ಲ, ಊಟ ಆರಾಮಾಯ್ತು.
ಈಗ ನಿದ್ದೆ ಮಾಡೋ ಟೈಮ್ ಈಗ ಬಂದಿದೆ. ಹರೀಶು ಹೋಗ್ಬೇಡ ಆಚೆ, ಮನೆಕ ಬಾ ಗವಿ. ಬತ್ತಾನೆ ಗವೀರಿ.
ಸೊ ಮಲ್ಕೊಂಡು ಬೆಳಗ್ಗೆ 12 ಗಂಟೆ ಆಯಿತು ಮಲ್ಗೋದು. ಬೆಳಗ್ಗೆ 4 ಗಂಟೆಗೆ ಎದ್ದು ಹರಿ ಕ್ಯೂವಲ್ಲಿ ನಿಂತ್ಕೊಂಡಿದ್ರು. ಯಾಕೆ ಅಂದರೆ ಮುಡಿ ಕೊಡ್ಸೋಕ್ಕೆ, ಗವಿಗೆ ಮುಡಿ ಕೊಡಿಸ್ಬೇಕಾಗಿತ್ತು. ಸೊ ಬೆಳಗ್ಗಿನ ಜಾವ 4 ಗಂಟೆಗೆ ಹೋದ್ರೂ ಅಷ್ಟೇ, ಎಷ್ಟು ಸಿಕ್ಕಾಪಟ್ಟೆ ಕ್ಯೂ ಇದೆ ನೋಡಿ. ಗವಿ ಮಲಗಿದ್ದ, ಅವ್ನು ಎದ್ಮೇಲೆ ಕರ್ಕೊಂಡು ಹೋಗೋಣ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಕರ್ಕೊಂಬಾ ಅಂತ ಹೇಳಿದ್ರು ಅಂತ ಹೇಳಿ ನಾನು 5 ಗಂಟೆ ಏನೋ ಆಗಿತ್ತು. ಆವಾಗ ಹೋದರೆ ಸಿಕ್ಕಾಪಟ್ಟೆ ಕ್ಯೂ. ಅವ್ರು ಮೊದಲೇ ಕ್ಯೂವಲ್ಲಿ ನಿಂತ್ಕೊಂಡು ಮುಂದೆ ಹೋಗಿದ್ರು. ಇಲ್ಲಿ ಏನಂದರೆ ಈ ಸಿಸ್ಟಮ್ ಸರಿ ಇಲ್ಲ. ಏನಂದರೆ ಎಷ್ಟು 1 ಗಂಟೆ, 2 ಗಂಟೆ, 3 ಗಂಟೆ ಕಾಲ ಮಕ್ಕಳು ಕ್ಯೂವಲ್ಲಿ ನಿಂತ್ಕೋತಾರೆ. ನಮಗೆ ನಿಂತ್ಕೊಳ್ಳೋದು ಕಷ್ಟ, ಅದರಲ್ಲಿ ಎಳೆ ಮಕ್ಳುಗಳು ಅವ್ರಿಗೇನು ಗೊತ್ತು, ಅವ್ರು ಕ್ಯೂವಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಬಟ್ ಇಲ್ಲಿ ಏನಂದರೆ ಮಕ್ಕಳನ್ನ ಸಪ್ರೇಟಾಗಿ ಮತ್ತು ಬೇರೆಯವ್ರನ್ನ ಮುಡಿ ಕೊಡೋರು, ದೊಡ್ಡೋರು ಮುಡಿ ಕೊಡ್ತಾರೆ, ಅವ್ರನ್ನೇ ಸಪ್ರೇಟಾಗಿ ಬಿಡಬೇಕು. ಇವ್ರು ಆ ಥರ ಅಲ್ಲ, ಎಲ್ಲರನ್ನೂ ಒಟ್ಟಿಗೆ ಬಿಡ್ತಾರೆ. ಗಂಟಾನ್ಗಟ್ಲೆ ಕ್ಯೂವಲ್ಲಿ ನಿಲ್ಲಿಸ್ತಾರೆ. ಅವ್ರಿಗೇನು ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ. ನಾನು ಆ ಸಿಸ್ಟಮ್ ಅಲ್ಲಿ ಮಾಡ್ತಾಯಿರೋ ಸಿಸ್ಟಮ್ಮೇ ನನಗಿಷ್ಟ ಆಗಲ್ಲ. ಸೊ ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಹೆಂಗೆ ಬೇಕಾಗಿ ಸಣ್ಣ ಸಣ್ಣ ಮಕ್ಳುಗಳೇ ಎಷ್ಟು ಜನ ಇದ್ದಾರೆ ಗೊತ್ತಾ. ಮತ್ತು ಅಲ್ಲಿ ಏನೇ ಎಷ್ಟೇ ಅತ್ತರೂ ಎಷ್ಟೇ ಇದು ಮಾಡಿದ್ರೂ ಅವ್ರು ಬಿಡೋದಿಲ್ಲ. ಮಕ್ಳು ಈ ಥರ ಅಳ್ತಾ ಇದ್ದಾರೆ ಬಿಡಿ ಅಂತ ಎಷ್ಟೇ ಕೇಳ್ಕೊಂಡ್ರೂ ಬಿಡೋದಿಲ್ಲ ಅವರು. ಅವ್ರ ಸಿಸ್ಟಮ್ಮೇ ಸರಿ ಇಲ್ಲ. ನನಗೆ ಅದಕ್ಕೆ ಒಂದೊಂದು ಸಲ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಬೇಜಾರಾಗುತ್ತೆ. ಅದೇನೋ ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಆ ಥರ ಇಲ್ಲಿ ದೇವರು ವರ ಕೊಟ್ರು ಪೂಜಾರಿ ಕೊಡೋದಿಲ್ಲ, ಆ ಥರ ಏನೋ ಒಂಥರ ಅವರು ಎಷ್ಟು.
ಗವಿ ನೋಡು, ಗವಿ.
ಆಮೇಲೆ ನಾವು ಇಲ್ಲಿ ಎಕ್ಸಿಟ್ ಆಗ್ತೀವಲ್ಲ, ಅಲ್ಲಿ ನಾನು ಕಾಯ್ತಾ ಕೂತ್ಕೊಂಡಿದ್ದೆ. ಯಾಕಂದರೆ ಕ್ಯೂವಲ್ಲಿ ಹರಿಗೆ ನಿಲ್ಲಕ್ಕಾಗೋದಿ ಅಲ್ಲ, ಸಾರಿ, ಗವಿನ ನಿಲ್ಲಿಸ್ಕೊಂಡು ನಿಲ್ಲಕ್ಕಾಗೋದಿಲ್ಲ, ಎಕ್ಸಿಟಲ್ಲಿ ಕೂತ್ಕೊಳ್ಳೋಣ, ಎಕ್ಸಿಟಲ್ಲಿ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡಿದ್ದೆ. ಅಲ್ಲಿಂದ ಅವರು ಬಿಡ್ತಾನೇ ಇರಲಿಲ್ಲ, ಅಲ್ಲಿ ಒಳಗಡೆಗೂ ಬಿಡ್ತಾರಿಲ್ಲ. ನಾನು ಹೇಳಿದೆ ಅವರು ಕ್ಯೂವಲ್ಲಿ ನಿಂತಿದ್ದಾರೆ, ಪಾಪುನ ಕೊಡಬೇಕು ಅಂದರೆ ಅವ್ರು ಬರ್ತಾರೆ, ಅವರು ಟೋಕನ್ ತಂದು ತೋರಿಸ್ದಾಗ ಬಿಡ್ತೀವಿ ಅನ್ನೋರು. ಸೊ ಇವ್ರು ಸವಾಸ ಅಲ್ಲ ಅಂತ ಹೇಳಿಬಿಟ್ಟು ಅಲ್ಲೆಲ್ಲ ಅಂದರೆ ಇದು ಮುಡಿ ಸ್ಟಾರ್ಟ್ ಆಗೋದೇ 6 ಗಂಟೆಗೆ, 6 ಗಂಟೆಗೆ ಸ್ಟಾರ್ಟ್ ಆಗೋದು, ಅವ್ರು ಬರೋದೇ 6 ಗಂಟೆಗೇ. ಸೊ ಇವ್ರು ಏನೇ ಮಾಡಿದ್ರು ಬಿಡಲ್ಲ, ಮಕ್ಳು ಅಳ್ತಿದ್ದಾರೆ ಅಂದರೂ ಬಿಡಲ್ಲ, ಮಕ್ಳು ಅಲ್ಲೇ ತಲೆ ಸುತ್ತ ಬಿದೋಗಿದ್ದಾರೆ ಅಂದರೂ ಬಿಡೋದಿಲ್ಲ, ಏನೂ ಬಿಡೋದಿಲ್ಲ. ಸೊ ಎಕ್ಸಿಟಲ್ಲಿ ಬಂದರು ಅವರು, ಹರಿ ಬಂದು ಟಿಕೆಟ್ ತೋರಿಸ್ಬಿಟ್ಟು ಕರ್ಕೊಂಡು ಹೋದರು. ನಾನು ಹೋದೆ ಒಳಗಡೆ. ಸೊ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ರು ಆಲ್ಮೋಸ್ಟ್ ಏನಂತ, ಕ್ಯಾಮ್ರಾ ಅಲೋ ಇಲ್ಲ ಅಂತ, ಮೊಬೈಲ್ ಫೋನ್ಸ್ ಕ್ಯಾಮ್ರಾಸ್ ಏನೂ ಅಲೋ ಇಲ್ಲ ಅಂತ. ಆದರೂ ನಾನು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಂಡು, ಗೊತ್ತಿಲ್ದಂಗೆ ವಿಡಿಯೋ ಮಾಡ್ಕೊಂಡು ಫೋನ್ನ ಈ ಥರ ಈ ಕಡೆ ಸೈಡ್ ಇಟ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿರಲಿಲ್ಲ, ಹಾಗೆ ಹಂಗೆ ಇಟ್ಕೊಂಡಿದ್ದೆ. ಸೊ ನೆಕ್ಸ್ಟು ಅವರು ನಮಗೆ ಚೀಟಿಲೇ ನಂಬರ್ ಬರೆದು ಕೊಟ್ಬಿಟ್ಟಿರ್ತಾರೆ, ಈ ನಂಬರ್ಗೆ ನೀವು ಹೋಗ್ಬೇಕಂತ ಹೇಳಿ. ಸೊ ನಾವು ಆ ನಂಬರ್ಗೆ ಹೋಗಬೇಕು, ಮತ್ತು ಅಲ್ಲಿ ವಿಡಿಯೋನೂ ಮಾಡ್ಕೊಳ್ಳೋಂಗಿಲ್ಲ. ಬಟ್ ನಾನು ಆದ್ರೂ ಗೊತ್ತಿಲ್ದಂಗೆ ವಿಡಿಯೋ ಮಾಡಿಕೊಂಡೆ. ಗೊತ್ತಾದರೆ ಮಾತ್ರ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಮುಡಿ ಕೊಡೋ ಹತ್ರ ಏನಿಲ್ಲ, ಬಟ್ ದೇವಸ್ಥಾನದ ಹತ್ರ ಒಂದು ಸಲ ನನ್ನ ತಂಗಿ ಮದುವೆಲಿ ಹೀಗೆ ನಾನು ದೇವ್ರ ಫೋಟೋ ತಕ್ಕೊಂಬಿಟ್ಟು ನನ್ನ ಫೋನ್ನೇ ಕಿತ್ಕೊಂಡ್ಬಿಟ್ಟಿದ್ರು. ಕಿತ್ಕೊಂಡು ಫೋಟೋ ಹೊಡಿಯೋಂಗಿಲ್ಲ, ಏನು ನಿಮಗೆ ಗೊತ್ತಾಗಲ್ವಾ ಹಂಗೆ ಹೀಗೆ ಅಂತ ಹೇಳಿ ಫೋನ್ನೇ ಕಿತ್ಕೊಂಡ್ರು. ಲಾಕ್ ಮಾಡಿಬಿಟ್ಟಿದ್ದೆ ನಾನು, ಈಗ ಲಾಕ್ ಓಪನ್ ಮಾಡೋಕ್ಕೆ ಬರಲ್ವಲ್ಲ, ಆಗ ಲಾಕ್ ಓಪನ್ ಮಾಡಿಸ್ಕೊಂಡು ದೇವ್ರ ಫೋಟೋ ಎಲ್ಲ ಡಿಲೀಟ್ ಮಾಡಿ, ಅದು ಡಿಲೀಟೆಡ್ ಫೋಟೋಸ್ ಅಂತ ಇರುತ್ತೆ ನೋಡಿ, ಅಲ್ಲೂ ಹೋಗಿ ಅಲ್ಲೂ ಫೋಟೋ ಡಿಲೀಟ್ ಮಾಡಿ ನನಗೆ ಫೋನ್ ಕೊಟ್ಟರು. ನೀನು ಏನು ಹೆಣ್ಮಗಳು ಅಂತ ಹೇಳಿ ಫೋನ್ ಕೊಡ್ತಾಯಿದ್ದೀನಿ, ಅಂದರೆ ನಿನಗೆ ಫೋನೇ ಕೊಡ್ತಾ ಇರಲಿಲ್ಲ ಅಂತ ಹೇಳಿಕೊಟ್ರು. ಆ ಥರ ಏನೋ ಒಂಥರ ಅಲ್ಲಿ ಜನಗಳೇ ಒಂಥರ ಏನೋ ನಮ್ಮದೇ ದೇವರು ಇದು, ನಾವೇ ದೇವ್ರನ್ನ ಸೃಷ್ಟಿ, ದೇವರು ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ ಅಂತ ತಿಳ್ಕೊಂಡಿಲ್ಲ ಅಲ್ಲಿ ಜನಗಳು. ದೇವರೇ, ನಾವೇ ದೇವ್ರನ್ನ ಸೃಷ್ಟಿ ಮಾಡಿಕೊಂಡು ನಾವೇ ಈ ಊರಲ್ಲಿ ಇಟ್ಕೊಂಡು ನಾವೇ ದೇವ್ರನ್ನ ಆಡಳಿತ ಮಾಡ್ತಾಯಿದ್ದೀವಿ ಅನ್ನೋ ಥರ ಮಾಡ್ತಾರೆ. ನಮ್ಗೆ ಆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಲ್ಲಿ. ಸೊ ಅದಕ್ಕೆ ಆ ಥರ ಹೇಳ್ತೀನಿ. ಸೊ ನಾವು ನಂಬರ್ ನೋಡ್ಕೊಂಡು ಹೋಗಿ ನಿಂತ್ಕೊಂಡ್ವಿ. ನನಗೆ ಗೊತ್ತಿತ್ತು ಮೊದಲೇ ಗವಿ ಸಮಾಧಾನದಲ್ಲಿ ಮುಡಿ ಕೊಡಿಸ್ಕೊಳ್ಳೋದಿಲ್ಲ, ಅವ್ನು ಗಲಾಟೆ ಮಾಡ್ತಾನೆ ಅಂತ. ಯಾಕಂದರೆ ನಾನು ಫಸ್ಟೇ ಮಾವಿನಕೆರೆ ಬೆಟ್ಟಕ್ಕೆ ಕರ್ಕೊಂಡು ಹೋದಾಗಲೇ ಅವನು ಸಿಕ್ಕಾಪಟ್ಟೆ ಹಠ ಮಾಡಿದ್ದ, ಅಲ್ಲೇ ನನಗೆ ಗೊತ್ತಾಗಿತ್ತು. ಸೊ ನಾನು ಹಂಗೆ ಅಂದ್ಕೊಂಡೆ, ಇಲ್ಲೂ ಸೇಮ್ ಹಂಗೆ ಮಾಡ್ತಾನೆ ಅಂತ. ಒಂದೊಂದು ಮಕ್ಳುಗಳು ಎಷ್ಟು ಗವಿನೇ ಹತ್ತಿರೋದು ಅನ್ಕೋತೀನಿ ನಾನು, ಅಲ್ಲಿ ಯಾವ ಮಕ್ಕಳು ಹತ್ತಿಲ್ಲ, ಇವನೇ ಹತ್ತಿರೋದು ಅಂತ ನಾನು ಅನ್ಕೊತೀನಿ. ಸೊ ಎಲ್ಲ ಮಕ್ಕಳು ಇವನಿಗಿಂತ ಚಿಕ್ಕ ಮಕ್ಕಳೆಲ್ಲ ಸುಮ್ಮನೆ ಕುತ್ಕೊಂಡು ಮುಡಿ ಕೊಡಿಸ್ಕೊಂಡ್ವು, ಬಟ್ ಇವನಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಬಿಟ್ಟ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡ, ಒಂದು 2 ಮಿನಿಟ್ಸ್ ಏನೋ ಅಷ್ಟೇ, ಆಮೇಲೆ ತಕ್ಕೊಂಬಿಟ್ಟ. ನನ್ನ ಕ್ಯಾಮ್ರನೂ ಸರಿಯಾಗಿ ಬಂದಿಲ್ಲ, ನನಗೆ ಗೊತ್ತೇ ಆಗಲಿಲ್ಲ. ಯಾಕಂದರೆ ಅಲ್ಲಿ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿ. ಆಲ್ರೆಡಿ ಅಲ್ಲಿ ನಿಮಗೆ ಗೋಡೆ ಮೇಲೆ ಕಾಣಿಸ್ತಾ ಇದೆ, ಸ್ವಲ್ಪ ಕಾಣಿಸ್ತಿದೆ ನೋಡಿ, ಮೊಬೈಲ್ ಬಳಕೆ ಮಾಡೋಂಗಿಲ್ಲ, ಛಾಯಾಗ್ರಹಣ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ. ಸೊ ಹಂಗಾಗಿ ನಾನು ಆದ್ರೂ ಸುಮ್ಮನೆ ಫೋನ್ ಇಟ್ಕೊಳ್ಳೋ ಥರನೇ ಇಟ್ಕೊಂಡು ವಿಡಿಯೋ ಆನ್ ಮಾಡ್ಕೊಂಡಿದ್ದೆ. ಸೊ ಅವನು ನನಗೆ ಗೊತ್ತಿಲ್ಲ ಫೋನು ಕ್ಯಾಮ್ರಾ ಇದಾಗ್ಬಿಟ್ಟಿದೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಪಂಚಮುಡಿ ಕೊಡಿಸೋರು ಕೊಡಿಸ್ಬೋದು, ಅಲ್ಲಿ ಪಂಚಮುಡಿನೂ ತೆಗಿತಾಯಿದ್ರು ಟಿಕೆಟ್ ತೊಗೊಂಡು. ಅದೇ ನೀವು ಮುಡಿ ಕೊಡಿಸ್ಬೇಕು ಅಂದರೆ ಬೇಗನೆ ಹೋಗಬೇಕು. 6 ಗಂಟೆಗೆ ಓಪನ್ ಆಗೋದು, ಬಟ್ ನೀವು ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ 3 ಗಂಟೆ ರಾತ್ರಿಗೆ ಹೋಗಬೇಕು. ಸೊ ಎಲ್ಲರೂ ಹಂಗೆ ಮಾಡಿರೋದು, ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ 3 ಗಂಟೆ ರಾತ್ರಿಗೆ ಹೋಗಿದ್ದಾರೆ. ಮುಡಿ ಕೊಡಿಸ್ಬೇಕು ಅಂತ ಅಂದರೆ ಬೇಗನೆ ಹೋಗಬೇಕು. ಮತ್ತು ರೂಮ್ಗಳಿಗೂ ಅಷ್ಟೇ ಬೇಗ ಹೋಗಬೇಕು. ರೂಮ್ಗಳು ಇಲ್ಲಾಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಬೇಕು. ಬೇಗ ಹೋಗೋದಕ್ಕಿಂತ ಆನ್ಲೈನಲ್ಲಿ ಬುಕ್ಕಿಂಗು. ಬಸ್ಸಲ್ಲಿ ಹೋಗೋರಿಗೆ ನಾನು ಒಂದೆರಡು ಕೆಲವು ಟಿಪ್ಸ್ ಕೊಡಬೇಕು ಅಂದರೆ, ಬಸ್ಸಲ್ಲೂ ಕೂಡ ನೀವು ಸೀಟ್ ರಿಸರ್ವೇಷನ್ ಮಾಡಿಸಿರ್ಬೇಕು, ನೆಕ್ಸ್ಟು ರೂಮ್ನ ರಿಸರ್ವೇಷನ್ ಮಾಡಿಸಿರ್ಬೇಕು, ನೆಕ್ಸ್ಟ್ ಬಂದುಬಿಟ್ಟು ಬೇಗ ಹೋಗ್ಬೇಕು, ಮುಡಿ ಕೊಡಿಸ್ಬೇಕು ಅಂದರೆ ಬೇಗ ಹೋಗಬೇಕು. ಇನ್ನೂ ನೆಕ್ಸ್ಟ್ ಬಂದುಬಿಟ್ಟು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಈ 4 ದಿನ ಬಿಟ್ಟು ಬೇರೆ ದಿನ ಹೋಗ್ಬೋದು, ರಶ್ ಇರಲ್ಲ. ಈ 4 ದಿನ ತುಂಬಾ ರಶ್ ಇರುತ್ತೆ. ಸೊ ನನಗೂ ಗೊತ್ತಿಲ್ಲ ನನಗೆ ಈ ಥರ ವಿಡಿಯೋ ಆಗಿರೋದು, ಸರಿಯಾಗಿ ಆಗದೇ ಇರೋದು, ವಿಡಿಯೋ ಸರಿಯಾಗಿ ಆಗಿಲ್ಲ ಅನ್ನೋದು. ನಾನು ಚೆನ್ನಾಗಿ ಆಗ್ತಾಯಿದೆಯೇನೋ ಅಂತ ಹೇಳಿ ಹಂಗೆ ಫೋನ್ನ ಇಟ್ಕೊಂಡಿದ್ದೆ. ಬಟ್ ಸ್ವಲ್ಪ ಆಗೋವರೆಗೂ ಸುಮ್ಮನೆ ಕೂತ್ಕೊಂಡು, ಇಷ್ಟುವರೆಗೂ ಸುಮ್ಮನೆ ಕೂತ್ಕೊಂಡು, ಆಮೇಲೆ ಅವನು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇವನು ಮಾಡ್ತಾಯಿರೋ ಹುಡುಗನೂ ಚೆನ್ನಾಗೇ ಮಾಡ್ತಾಯಿದ್ದ. ಅವನು ಯಾವುದೋ ಮೂಮೆಂಟಲ್ಲಿ ಆ ಕಡೆ ನೋಡ್ತಾ ಇದ್ದ. ಇವನು ಆ ಕಡೆ ನೋಡ್ಕೊಂಡು ಮಾಡೋ ಮೂಮೆಂಟಲ್ಲಿ ಗವಿ ಕತ್ತಲ್ಲಾಡಿಸ್ಬಿಟ್ಟ. ಫುಲ್ಲು ಕುಯ್ಕೊಂಬಿಡ್ತು. ಯಾವ ಥರ ಅಂದರೆ ಸ್ವಲ್ಪ ಜಾಸ್ತಿನೇ ಕುಯ್ಕೊಂಡು ಫುಲ್ಲು ಬ್ಲಡ್ ಹೋಗ್ತಾಯಿದೆ. ಅವನು ಕೈಯಲ್ಲಿ ಹಿಡ್ಕೊಂಡಿದ್ದಾನೆ ನೋಡಿ ಬ್ಲಡ್ ಹೋಗ್ತಾ ಇರೋದನ್ನ. ಮತ್ತು ಹಾಲಮ್ನ ಹಚ್ಚುತ್ತಾ ಇದ್ದಾನೆ ಇಲ್ಲಿ. ಹಾಲಮ್ ಹಿಡ್ಕೊಂಡು, ಅದೇನೋ ಕನ್ನಡದಲ್ಲಿ ಹೇಳ್ತಾರೆ ಹಾಲಮ್ನ, ಸೊ ಅದನ್ನು ಹಚ್ಚುತ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಬ್ಲಡ್ ಬಂದ್ಬಿಡ್ತು. ಅವನಿಗೆ ಹೆದರಿಕೆ ಆಗೋಯ್ತು ಅಷ್ಟು ಬ್ಲಡ್ ನೋಡಿಬಿಟ್ಟು. ಹುಡುಗ ಶೇವ್ ಮಾಡ್ತಾ ಇದ್ನಲ್ಲ, ಹುಡ್ಗಂಗೆ ಹೆದರಿಕೆ ಆಗ್ಬಿಡ್ತು ಅಷ್ಟೊಂದು ಬ್ಲಡ್ ನೋಡಿಬಿಟ್ಟು. ಆಮೇಲೆ ಏನೋ ಕೇಳ್ದ, ಪ್ಲಾಸ್ಟರ್ನೋ ಅಥವಾ ಏನೋ ತಲೆಗೆ ಹಾಕೋಕ್ಕೆ ಅಂತ ಅಲ್ಲಿ ಎಲ್ಲರನ್ನೂ ಕೇಳ್ಕೊಂಬಂದ. ಯಾರೂ ನಮ್ಮ ಹತ್ರ ಇಲ್ಲ ಇಲ್ಲ ಅಂತ ಹೇಳಿದ್ರು. ಸೊ ನನಗೂ ಕುಯ್ಕೊಂಡಿದ್ದು ಬ್ಲಡ್ ಬರ್ತಾ ಇದ್ದಿದ್ದು ಗಾಬರಿಯಾಗಿ ನನ್ನ ಫೋನು ವಿಡಿಯೋ ಹೆಂಗೆ ಹಾಕ್ತಾಯಿದೆ ಅಂತಲೇ ನಾನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಫಸ್ಟ್. ಬಟ್ ಆನಲ್ಲೇ ಇತ್ತು ವಿಡಿಯೋ ಅದು. ಸೊ ಎಷ್ಟು ಹೊತ್ತ ಅಂದರೆ ಮತ್ತೆ ಹರಿ ಜೊತೆ ಅವ್ನು ಕುತ್ಕೊಳ್ಳೇ ಇಲ್ಲ ಗವಿ. ನಾನು ಮತ್ತೆ ಕೂರಿಸ್ಕೊಂಡು ಆಮೇಲೆ ಹರಿ ಎರಡು ಕಾಲು ಹಿಡ್ಕೊಂಡು ನಾನು ಎರಡು ಕೈ ಹಿಡ್ಕೊಂಡು ಅವು ಆ ಹುಡುಗ ಶೇವ್ ಮಾಡ್ತಾಯಿದ್ನಲ್ಲ ಆ ಹುಡುಗ ತಲೆನ ಗಟ್ಟಿಗೆ ಹಿಡ್ಕೊಂಡು ಮಾಡಿಸ್ಕೊಂಡು ಹೊರಗಡೆ ಬಂದುಬಿಟ್ವಿ. ಕುಯ್ಕೊಂಬಿಟ್ಟು ಅದೇನೋ ಹಾಕಿದರು, ಅದೇನು ಹಾಕಿದ್ರು ನನಗೆ ಗೊತ್ತಿಲ್ಲ. ಅವರು ಅದನ್ನು ಹಾಕಿದರು, ಇದನ್ನು ತೆಗಿಬೇಡಿ ಅಂತ ಹೇಳಿ. ಆಮೇಲೆ ಹೊರಗಡೆ ಬಂದ ತಕ್ಷಣ ಅವನು ಸಮಾಧಾನ ಆಗ್ಬಿಟ್ಟ. ಹೊರಗಡೆ ಬರೋ ಅಷ್ಟೊತ್ತಿಗೆ 7 ಗಂಟೆನೋ ಆಯಿತು. 4 ಗಂಟೇಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೊರ್ಗಡೆ 7 ಗಂಟೆಗೆ ಬಂದ್ವಿ. ಅಷ್ಟೋ ತನಕ ಮಕ್ಳುಗಳು ಕ್ಯೂ ಅಲ್ಲಿ ಇರ್ತಾರೆ. ಅವರು ಅದೇ ಏನೇ ಮಾಡಿದ್ರು ಏನೇ ಇದು ಮಾಡಿದ್ರು ಅವ್ರ ರೂಲ್ಸೇ ಅವರಿಗೆ ಅಲ್ಲಿ. ಅವರು ಈಗ ಮಕ್ಳುಗಳು ಎಷ್ಟೇ ಹತ್ರನೂ ಅವರು ಬಿಡೋ ಅಂಥ ಜನಗಳೇ ಅಲ್ಲ. ಏನೋ ಒಂದು ಸ್ವಲ್ಪ ಮಾನವೀಯತೆ ಇಲ್ಲ ಅಲ್ಲಿ, ಮಾನವೀಯತೆ ಮರ್ತ್ಕೊಂಡಿದ್ದಾರೇನೋ ಅಂತ ನಾನು ಅನ್ಕೊತೀನಿ. ಸೊ ಇಲ್ಲಿ ಸೊ ನೆಕ್ಸ್ಟು ನೀವು ಆಲ್ರೆಡಿ 7 ಗಂಟೆಗೆ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ಹಾಲ್ಟ್ ಆಗಿರ್ತಾರಲ್ಲ ನೈಟು, ಅವರೆಲ್ಲ ಬೆಳಗ್ಗೆ ದರ್ಶನಕ್ಕೆ ಬಂದ್ಬಿಟ್ಟಿದ್ದಾರೆ. ನಾನು ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೆ, ಅಪ್ಪ ಈ ರಶಲ್ಲಿ ಹೆಂಗಪ್ಪ ಹೋಗೋದು ಅಂತ. ಅಷ್ಟೊತ್ತಿಗೆ ಬೇಗ ರೆಡಿಯಾಗಿ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ನಾವು ರೂಮ್ ಕಡೆ ಹೋದ್ವಿ. ನಾವು ನದಿ ಹತ್ರ ಹೋಗಲಿಲ್ಲ ಸ್ನಾನಕ್ಕೆ ಅಂತ ಹೇಳಿ, ಯಾಕಂದರೆ ನದಿಗೆ ಹೋಗಿ ನಾವು ಬರೋ ಅಷ್ಟರೊಳಗಡೆ ತುಂಬ ಲೇಟ್ ಆಗತ್ತೆ. ಸೊ ಅದಕ್ಕೆ ನಾವು ನದಿ ಹತ್ರ ಹೋಗಲಿಲ್ಲ.